ನಮಸ್ತೆ, ನನ್ನ ಹೆಸರು ರಾಕೇಶ್ ಅಂತ ಹೇಳ್ಬಿಟ್ಟು ರಾಜ್ಯ ಸಂಘಟನೆಯ ಸದಸ್ಯ. ಸೊ ಏನು ಈ ಒಂದು ರಾಜ್ಯ ಸಂಘಟನೆ ಬೃಹತ್ ಸಮಾವೇಶನ ಹಮ್ಮಿಕೊಂಡಿದೆ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ. ಸೊ ರಾಜ್ಯ ಮಟ್ಟದಲ್ಲಿ ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಇದಾಗಿದ್ದು, ಸಮಸ್ತ ಸಮುದಾಯ ಆರೋಗ್ಯಾಧಿಕಾರಿ ನೌಕರರು ಈ ಒಂದು ಸಮಾವೇಶಕ್ಕೆ ತಾವೆಲ್ಲರೂ ಕೂಡ ಭೌತಿಕವಾಗಿ ಈ ಒಂದು ಸಭೆಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಹಾಗೆ ರಾಜ್ಯ ಸಂಘಟನೆ ಇಟ್ಕೊಂಡಿರ್ತಕ್ಕಂಥ ಒಂದು ಗುರಿ ಏನಿದೆ, ಇದನ್ನು ತಲುಪಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ನಿಮ್ಮ ತನು ಮನು ಧನ ಸಹಾಯದೊಂದಿಗೆ ಭೌತಿಕವಾಗಿ ಈ ಒಂದು ಸಭೆಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನಾನು ಮಹೇಶ್ ವಿ ಭಜಂತ್ರಿ, ಗದಗ ಜಿಲ್ಲಾ ಸಮುದಾಯ ಆರೋಗ್ಯಾಧಿಕಾರಿಗಳ ನೌಕರರ ಸಂಘದ ಅಧ್ಯಕ್ಷರು. ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯಾಧಿಕಾರಿಗಳ ನೌಕರರ ಸಂಘವು ಒಂದು ಇತಿಹಾಸವನ್ನೇ ಸೃಷ್ಟಿಸಿದೆ. ಇದು ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯಾಧಿಕಾರಿಗಳ ನೌಕರರ ಸಂಘದ ಬೃಹತ್ ಸಮಾವೇಶವು ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಹಾಗೂ ಇನ್ನೂ ಹತ್ತು ಹಲವಾರು ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಈ ಒಂದು samavesha ಮೈಸೂರಿನಲ್ಲಿ ಜರುಗುತ್ತಿದ್ದು, ಕರ್ನಾಟಕ ಸಮಸ್ತ ಸಮುದಾಯ ಆರೋಗ್ಯಾಧಿಕಾರಿಗಳು ಈ ಒಂದು ಸಮಾವೇಶಕ್ಕೆ ತಪ್ಪದೇ ಎಲ್ಲರೂ ಹಾಜರಿರಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.
ನಮಸ್ಕಾರ, ನಾನು ಸಂಜೀವ್ ಅರಭಾವಿ, ರಾಜ್ಯ ಸಂಘಟನೆಯ ಸಹ ಕಾರ್ಯದರ್ಶಿ. ಈ ಒಂದು ಸಮಾವೇಶಕ್ಕೆ ರಾಜ್ಯ ಸಂಘಟನೆಯ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳು ತಾವೆಲ್ಲರೂ ತಮ್ಮ ಕುಟುಂಬದ ಜೊತೆಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ನಮಸ್ತೆ, ನಾನು ಪ್ರಕಾಶ್ ನಾರಾಯಣ್ ರಾಠೋಡ. ಈ ರಿಗಾರ್ಡಿಂಗ್ samavesha, ಆ್ಯಕ್ಚುಲಿ ಸಮಾವೇಶದ ಎಲ್ಲ ವ್ಯವಸ್ಥೆ ಆಗಿದೆ. ಮೈಸೂರು ನಗರಿ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳ ಆಹ್ವಾನಕ್ಕೋಸ್ಕರ ಕಾತುರದಲ್ಲಿದೆ. ಸೊ ದಯಮಾಡಿ ಸಮಸ್ತ ಕನ್ನಡ ಸಮುದಾಯ ಆರೋಗ್ಯ ಅಧಿಕಾರಿಗಳು ಈ ಸಮಾವೇಶದಲ್ಲಿ ಬಂದು ತಮ್ಮ ತನ ಮನ ಧನ ಕೊಟ್ಟು ಸಹಕರಿಸಬೇಕಂತ ಈ ಮೂಲಕ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೇನೆ. ನಮಸ್ತೆ.